ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಸಂಯುಕ್ತಾಕ್ಷರಗಳು ಅಂದರೆ ಏನು ಅಂತ ಈಗ ನೋಡೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎನ್ನುವರು. ಗಮನಿಸಿ, ಸಂಯುಕ್ತಾಕ್ಷರ ಅಂದ್ರೂ ಕೂಡ ಒಂದೇನೆ, ಒತ್ತಕ್ಷರ ಅಂದ್ರೂ ಕೂಡ ಒಂದೇ ಆಗಿರುತ್ತೆ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನ ಅನ್ನುವಂಥದ್ದು ಏನಾಗಿರ್ಬೇಕು, ಒಂದು ಸ್ವರಕ್ಕೆ ಅದು ಸೇರುವಂಥದ್ದಾಗಿರುತ್ತೆ. ವ್ಯಂಜನದ ಒಳಗಡೆ ಸ್ವರ ಸೇರಿ ಆಗುವಂಥ ಅಕ್ಷರವನ್ನೇ ನಾವು ಸಂಯುಕ್ತಾಕ್ಷರ ಅಂತ ಕರ್ಕೊಳ್ತೀವಿ. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಒಂದು ಸಜಾತಿ ಸಂಯುಕ್ತಾಕ್ಷರ, ಮತ್ತೊಂದು ವಿಜಾತಿ ಸಂಯುಕ್ತಾಕ್ಷರ. ಸಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರವನ್ನು ಸಜಾತಿ ಸಂಯುಕ್ತಾಕ್ಷರ ಎನ್ನುವರು. ನೋಡಿ, ಸಜಾತಿ ಅಂತ ಹೇಳಿದ್ರೆ ಒಂದೇ ಜಾತಿ ಅಂತ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಏನಾಗಬೇಕು, ಇಲ್ಲಿ ಅಕ್ಷರಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಅಂತಹ ಅಕ್ಷರವನ್ನ ನಾವೇನಂತ ಕರಿತೀವಿ, ಸಜಾತಿ ಸಂಯುಕ್ತಾಕ್ಷರ ಅಂತ ಕರ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಇರುತ್ತೆ ಇದು ಅನ್ನೋ ಹಾಗಿದ್ರೆ ಅಮ್ಮ, ಅಪ್ಪ, ಚಿಕ್ಕ, ದೊಡ್ಡ. ಇಲ್ಲಿ ಗಮನಿಸಿ, ಅಮ್ಮ ಅಂತ ನಾವು ಹೇಳ್ಬೇಕಾದ್ರೆ ನಾವು ಯಾವ್ದನ್ನ ನೋಡ್ಬೇಕು, ಈ ಕೊನೆ ಪದ ಇದೆಯಲ್ಲ ನೋಡಿ, ಇದರಲ್ಲಿ ನಾವು ಯಾವಾಗಲೂ ಕೂಡ ಸಜಾತಿ ಇದೆಯಾ ವಿಜಾತಿ ಇದೆಯಾ ಅಂತ ನಾವು ನೋಡಬೇಕು. ಈಗ ಮಾನಲ್ಲಿ ತಗೊಳ್ಳಿ, ಇದು ವ್ಯಂಜನ ಅಲ್ವಾ, ನಾವು ವ್ಯಂಜನದಲ್ಲಿ ನಾವು ನೋಡಬೇಕು ಸಜಾತಿ ಇದೆಯಾ ವಿಜಾತಿ ಇದೆಯಾ ಅಂತ. ಮಾಗೆ ಏನ್ ಬರ್ತಾ ಇದೆ, ಒತ್ತಕ್ಷರ ಮಾನೆ ಬರ್ತಾ ಇದೆ, ಅಂದ್ರೆ ಒಂದೇ ಜಾತಿ ಆಯ್ತದು ಅಲ್ವಾ. ಈ ರೀತಿ ನಾವಿಲ್ಲಿ ಏನ ಗಮನಿಸ್ಬೇಕು ಅಂತ ಹೇಳಿದ್ರೆ ಮಾಗೆ ಮಾನೆ ಬರ್ತಾ ಇದೆ ಅಲ್ವಾ, ಪಾಗೆ ನೋಡಿ ಪಾನೆ ಬರ್ತಾ ಇದೆ, ಚಿಕ್ಕ ಅಂತ ತಗೊಂಡ್ರೆ ಕಾಗೆ ಕಾನೆ ಬರ್ತಾ ಇದೆ, ದೊಡ್ಡ ಅಂತ ನಾವು ತಗೊಂಡಾಗ ಡಾಗೆ ಡಾನೆ ಬರ್ತಾ ಇದೆ. ಈ ರೀತಿ ಒಂದೇ ಜಾತಿಯ ಅಕ್ಷರಗಳು ಬರ್ತಾ ಇದೆಯಾ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಒಂದೇ ಜಾತಿ ಇರುವಂಥದ್ದು ಇದು ಸಜಾತಿ ಸಂಯುಕ್ತಾಕ್ಷರ ಆಗಿರತ್ತೆ.
ನಾವು ಬಿಡಿಸಿ ಬರೆಯೋದನ್ನು ಕೂಡ ಕಲ್ತ್ಕೊಂಡ್ರೆ ಉತ್ತಮ. ನೋಡಿ, ಯಾವ ರೀತಿ ನಾವು ಇದನ್ನು ಬಿಡಿಸಿ ಬರಿಬೇಕು ಅಂತ ಹೇಳಿದ್ರೆ, ಹಾಗೆ ಏನು ಬಿಡ್ಸೋಕ್ಕಾಗಲ್ಲ, ಅದು ಹಾಗೆ ಇರುತ್ತೆ. ಮ ಹೇಗೆ ಬಿಡಿಸ್ತೀರಾ? ಮಾನ ಮ ಪ್ಲಸ್ ಮ ಪ್ಲಸ್ ಆ ಆಗುತ್ತೆ, ಯಾಕೆಂದರೆ ottakshara ಇದೆ ಇಲ್ಲಿ ಅಲ್ವಾ? ಸೊ ಏನಾಯ್ತು? ಮ ಆಯ್ತು ಅಲ್ವಾ? ಸೊ ಈ ರೀತಿ ಬಿಡಿಸಿ ಬರೆಯುವಂಥದ್ದು. ಬಟ್ ಪರೀಕ್ಷೆಗಳಲ್ಲಿ ಬಿಡಿಸಿ ಬರೆಯೋದೇನು ಕೇಳೋದಿಲ್ಲ, ನಮಗೆ ಸಜಾತಿ ಅಕ್ಷರ ಯಾವುದು, ವಿಜಾತಿ ಅಕ್ಷರ ಯಾವುದು ಅಂತ ಕೇಳ್ತಾರೆ. ಸೊ ಹಾಗಾಗಿ ನಾವು ಇದನ್ನ ನೋಡ್ಕೋಬೇಕಾಗತ್ತೆ. ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಾವು ಇದನ್ನ ಮಾರ್ಕ್ಸ್ನ ಸ್ಕೋರ್ ಮಾಡುವಂಥದ್ದಾಗಿರುತ್ತೆ. ಈಗ ವಿಜಾತಿ ಸಂಯುಕ್ತಾಕ್ಷರದ ಬಗ್ಗೆ ನೋಡೋಣ. ಏನು ವಿಜಾತಿ ಸಂಯುಕ್ತಾಕ್ಷರ ಅಂದ್ರೆ, ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಗಳು ಸೇರಿದಾಗ ಆಗುವಂತಹ ಅಕ್ಷರವನ್ನ ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನೋಡಿ, ಅಲ್ಲಿ ಒಂದೇ ಜಾತಿಯ ಅಕ್ಷರಗಳನ್ನ ನೋಡಿದ್ವಿ ಅಲ್ವಾ, ಒತ್ತಕ್ಷರನೂ ಕೂಡ ಅದೇ ಇತ್ತು ಅಲ್ವಾ? ಆದ್ರೆ ವಿಜಾತಿ ಸಂಯುಕ್ತಾಕ್ಷರ ಅಂತ ನಾವು ತಗೊಂಡಾಗ ಇಲ್ಲೇಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಎರಡೂ ವ್ಯಂಜನಗಳು ಏನಾಗಿರುತ್ತೆ ಅಂತ ಹೇಳಿದ್ರೆ ಬೇರೆ ಬೇರೆ ಜಾತಿ ಆಗಿರುತ್ತೆ. ಯಾವ ರೀತಿ? ಇಲ್ಲಿ ಉದಾಹರಣೆಯನ್ನ ನೋಡಿ. ವಸ್ತ್ರ, ಶಕ್ತಿ, ಶಿಕ್ಷಾ. ಈಗ ವಸ್ತ್ರ ಅಂತ ನಾವು ತಗೋಬೇಕಾದ್ರೆ ಇದನ್ನ ನಾವು ಯಾವಾಗ್ಲೂ ಗಮನಿಸ್ಕೋಬೇಕು. ಸಜಾತಿ ವಿಜಾತಿಯಲ್ಲಿ ಈ ಅಕ್ಷರಗಳಿರ್ತಾವಲ್ಲ ಇದು. ಈಗ ಸಾ ಇದೆ, ಸಾ ಬೇರೆ ಅಕ್ಷರ ಆಯ್ತು. ಕೆಳಗಡೆ ನೋಡಿ ottakshara ತಾ ಇದೆ, ತಾನೇ ಬೇರೆ. ರಾ ಇದೆ, ರಾನೇ ಬೇರೆ ಅಲ್ವಾ, ಬೇರೆ ಬೇರೆ ಜಾತಿ ಆಯ್ತು. ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ವಿಜಾತಿ ಸಂಯುಕ್ತಾಕ್ಷರ ಆಗಿರುತ್ತೆ. ಈಗ ಶಕ್ತಿನಲ್ಲಿ ಕೀನೇ ಬೇರೆ ಅಂದ್ರೆ ಕಾ ಆಯ್ತದು, ತಾ ಆಯ್ತು. ಶಿಕ್ಷಾ ಕಾನೇ ಬೇರೆ, ಶಾನೇ ಬೇರೆ ಆಯ್ತು ಅಲ್ವಾ. ಈಗ ವಸ್ತ್ರ ಯಾವ ರೀತಿ ಬಿಡಿಸ್ತೀರಾ? ವ ಪ್ಲಸ್ ಆ ವ ಆಗುತ್ತೆ ಅಲ್ವಾ. ಹಾಗೆ ಬಿಡ್ಸಕ್ಕಾಗಲ್ಲ, ಆದ್ರೆ ವಾಗ್ ಬಿಡಿಸ್ಬೋದು, ಯಾಕೆಂದ್ರೆ ವಾ ಒಳಗಡೆ ಆ ಇದೆ. ಈಗ ಸ್ತ್ರ, ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಆ ಏನಾಯ್ತು? ಸ್ತ್ರ ಆಯ್ತು. ಶಕ್ತಿ, ಶ ಪ್ಲಸ್ ಆ ಶ ಆಯ್ತು. ತಿ ಯಾವ ರೀತಿ ಬಿಡಿಸ್ತೀರಾ? ಕ ಪ್ಲಸ್ ತ ಪ್ಲಸ್ ಇ ಏನಾಯ್ತು? ತಿ ಆಯ್ತು ಅಲ್ವಾ. ಅಂದ್ರೆ ಇಲ್ಲಿ ನಮ್ಗೆ ಅರ್ಥ ಮಾಡ್ಕೋಬೇಕು, ಸಾನೇ ಬೇರೆ ಇದೆ, ತಾನೇ ಬೇರೆ ಇದೆ, ರಾನೇ ಬೇರೆ ಇದೆ. ಈ ರೀತಿ ತಿಳ್ಕೊಳ್ಳೋದಕ್ಕೂ ಕೂಡ ನಾವು ಬಿಡಿಸಿ ಬರಿಬೋದು. ಇಲ್ಲ ಡೈರೆಕ್ಟ್ ಆಗಿ ಕೂಡ ಇಲ್ಲಿ ಸಾ ಇದೆ, ತಾ ಇದೆ, ರಾ ಇದೆ, ಈ ರೀತಿ ಕೂಡ ನಾವಲ್ಲಿ ತಿಳ್ಕೊಬೋದಾಗಿರತ್ತೆ. ಈ ರೀತಿ ಬೇರೆ ಬೇರೆ ಜಾತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಏನಾಗಿರುತ್ತೆ? ವಿಜಾತಿ ಸಂಯುಕ್ತಾಕ್ಷರ ಅಥವಾ ottakshara ಅಂತ ನಾವು ಅದನ್ನ ಕರಿತೀವಿ. ಈಗ ಒಂದಷ್ಟು ಸಜಾತಿ ಮತ್ತೆ ವಿಜಾತಿಯ ಒತ್ತಕ್ಷರಗಳನ್ನ ನೋಡ್ತಾ ಹೋಗೋಣ. ಸಜಾತಿಯ ottakshara ಅಂತ ಬಂದಾಗ ಕತ್ತಲೆ, ಕಣ್ಣಿಗೆ, ಬಟ್ಟೆ. ನೋಡಿ ಇಲ್ಲೆಲ್ಲ ತಾಗೆ ತಾನೇ ಇದೆ, ನಾಗೆ ನಾನೇ ಇದೆ ಅಲ್ವಾ. ಸನ್ನಿವೇಶ, ಸುಸಂಬದ್ಧತೆ, ಇಲ್ಲ, ಮನಸ್ಸು, ಅಕ್ಕರೆ, ಮೆಟ್ಟಿಲು, ಯುದ್ಧ, ಚಣ್ಣ, ಉತ್ತಮ, ಹೆಜ್ಜೆ, ಕೆತ್ತನೆ, ಬುದ್ಧಿ, ಒಮ್ಮೊಮ್ಮೆ, ಮರವನ್ನು, ಚೆನ್ನಾಗಿ, ಅಚ್ಚಳಿ, ಮನೆಯಲ್ಲಿ, ಮಕ್ಕಳು, ಕನ್ನಡ, ದುಡ್ಡು, ಒಳ್ಳೆಯತನ, ಒಗ್ಗಟ್ಟು, ಸಜ್ಜನಿಕೆ, ಸಂಪತ್ತು, ಪಟ್ಟಾಭಿಷೇಕ, ರಟ್ಟು, ಹಳ್ಳಿ, ಪಟ್ಟಣ, ಹೊಳಪಟ್ಟಿದ್ದವು, ಬೆಂಕಿಕಡ್ಡಿ, ಜಗತ್ತು, ಅನ್ನ, ಅಬ್ಬರ, ಕೆರೆಕಟ್ಟೆ, ಶಿವಮೊಗ್ಗ, ಅಕ್ಕರೆ. ಹಾಗೆಯೇ ವಿಜಾತಿ ಒತ್ತಕ್ಷರಗಳು ಅಂತ ತಗೊಂಡಾಗ ಸಾಹಿತ್ಯ ತಾನೇ ಬೇರೆ ಯಾನೇ ಬೇರೆ, ವೈವಿಧ್ಯ ದಾನೆ ಬೇರೆ ಯಾನೆ ಬೇರೆ, ಇಲ್ಲೂ ಅಷ್ಟೇ ವಾನೆ ಬೇರೆ ಐನೆ ಬೇರೆ ಇದೆ. ಸಂಕ್ಷಿಪ್ತತೆ, ವಿಸ್ತಾರ, ಶೈಲಿ, ಸೂಕ್ತ, ಕಲಾತ್ಮಕ, ಶಿಕ್ಷಣ, ಮಾಧ್ಯಮ, ಅದ್ಭುತ, ತಕ್ಷಣ, ವಿಶಿಷ್ಟ, ಪ್ರಬಂಧ, ಕರವಸ್ತ್ರ, ಸತ್ವಪೂರ್ಣ, ಅತ್ಯಂತ, ಗೋಲ್ಡ್ ಸ್ಮಿತ್, ಪ್ರಾರ್ಥನೆ, ಆರೋಗ್ಯ, ವೈದಿಕ, ಜ್ಞಾನಪೀಠ, ಕೃತಿ, ಪ್ರವಾಸ, ಪ್ರಸಿದ್ಧ, ಪುರಸ್ಕಾರ, ಜಾತ್ಯತೀತ, ಜಗಜ್ಯೋತಿ, ಸನ್ಮಾನ, ಪುಸ್ತಕ, ದ್ವಿರುಕ್ತಿ, ವ್ಯಾಕರಣ, ವಿಜ್ಞಾನ, ರಾಜ್ಯ, ಮಂತ್ರಿ, ಶ್ರೀಮಂತ, ಪ್ರತ್ಯಯ, ಪ್ರಕೃತಿ, ದೊಡ್ಡಸ್ತಿಕೆ. ಫ್ರೆಂಡ್ಸ್, ಹೀಗೆ ಸಜಾತಿ ಅಂತ ಹೇಳಿದ್ರೆ ಒಂದೇ ಜಾತಿಯ ಒತ್ತಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ವಿಜಾತಿ ಅಂತ ಹೇಳಿದ್ರೆ ಬೇರೆ ಬೇರೆ ಜಾತಿಯ ಒತ್ತಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನೀಡಿರುವಂತಹ ಉದಾಹರಣೆಗಳೊಂದಿಗೆ ಇನ್ನೊಂದಷ್ಟು ಉದಾಹರಣೆಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಸುಲಭವಾಗಿ ಪರೀಕ್ಷೆಗಳಲ್ಲಿ ನಾವು ಅಂಕಗಳನ್ನ ಗಳಿಸ್ಕೋಬಹುದಾಗಿರತ್ತೆ ಅಂತ ಹೇಳ್ತಾ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ like ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ share ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.